ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಒಣಶುಂಠಿಯನ್ನ ಬಳಸುವುದರಿಂದ ಗೊರಕೆ ಮತ್ತು ಕೋವಿಡ್ ನೈನ್ಟೀನ್ ಸಮಸ್ಯೆಗಳನ್ನ ಬಗೆಹರಿಸಬಹುದು. ಹಾಗಾಗಿ ನಿಮಗೆ ಈ ಸಮಸ್ಯೆಗಳಿದ್ರೆ ಇಂದಿನಿಂದಲೇ ಒಣಶುಂಠಿಯ ಪುಡಿಗಳನ್ನ ಬಳಸಲು ಆರಂಭಿಸಿ ಎಂಬಂತಹ ಸಂದೇಶವೊಂದು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಇನ್ನು ಹೀಗೆ ಹಂಚಿಕೊಳ್ಳಲಾಗ್ತಿರುವಂತಹ ಈ ಸಂದೇಶದ ಕುರಿತು Kannada Fact Check ತಂಡ ಪರಿಶೀಲನೆಯನ್ನು ನಡೆಸಿದಾಗ ಈ ರೀತಿಯ ಸಂದೇಶ ಎರಡು ಸಾವಿರದ ಇಪ್ಪತ್ತ ಎರಡರಿಂದಲೂ ಕೂಡ ವ್ಯಾಪಕವಾಗಿ ಹಬ್ಬಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಈ ಕುರಿತ Fact Check ವರದಿಯನ್ನ ಈ ಹಿಂದೆ ಬೂಮ್ ಮತ್ತು ಕ್ವಿಂಟ್ ಮಾಧ್ಯಮಗಳು ನೀಡಿದ್ವು. ಹೀಗಿದ್ರೂ ಕೂಡ ಇದೀಗ ಮತ್ತೆ ಇದೇ ಸುದ್ದಿಯನ್ನ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಇನ್ನು ಮತ್ತೊಮ್ಮೆ ಈ ಸುದ್ದಿ ವೈರಲ್ ಆಗ್ತಿರೋದ್ರಿಂದ ಈ ಸುದ್ದಿಯ ಕುರಿತು ಪರಿಶೀಲನೆ ನಡೆಸಿದಾಗ ಈ ಹಿಂದೆ ಡಬ್ಲ್ಯೂ ಎಚ್ ಒ ಕಾರ್ಯನಿರ್ವಾಹಕ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಪ್ಯಾಟ್ರಿಕ್ ಅಮೋತ್ ಅವರು ನಿಂಬೆ ಮತ್ತು ಶುಂಠಿಯನ್ನ ರೋಗ ನಿರೋಧಕ ಶಕ್ತಿವರ್ಧಕ ಅಂತ ವಿವರಿಸಿದ್ದಾರೆ. ಆದ್ರೆ ಕೋವಿಡ್ ವೈರಸ್ಗೆ ಚಿಕಿತ್ಸೆ ಅಲ್ಲ ಅಂತ ಅದೇ ವೇಳೆ ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ. ಇದಲ್ಲದೆ National Academy of Science, Engineering ಮತ್ತು ಮೆಡಿಸಿನ್ ಲೇಖನವು ಯಾವುದೇ ಆಹಾರ ಪಾನೀಯಗಳು ಅಥವಾ ಇತರೆ ಮನೆಮದ್ದಿನ ಪೂರಕಗಳು ಕೋವಿಡ್ ನೈನ್ಟೀನ್ಗೆ ಚಿಕಿತ್ಸೆ ಅಲ್ಲ ಅಂತ ಉಲ್ಲೇಖಿಸಿದೆ. ಇದರ ಜೊತೆಗೆ ಹಲವು ಅಧ್ಯಯನಗಳು ಕೂಡ ಒಣಶುಂಠಿ ಸೇವನೆಯಿಂದ ಗೊರಕೆ ಸಮಸ್ಯೆ ಬಗೆಹರಿಸಲು ಸಾಧ್ಯವಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿವೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಒಣಶುಂಠಿ ಸೇವನೆಯಿಂದ ಗೊರಕೆ ಸಮಸ್ಯೆ ಮತ್ತು ಕೋವಿಡ್ ನೈನ್ಟೀನ್ ಕಾಯಿಲೆ ಗುಣವಾಗುತ್ತದೆ ಎಂಬುದು ಸುಳ್ಳಿನಿಂದ ಕೂಡಿದಂತಹ ಪ್ರತಿಪಾದನೆಯಾಗಿದೆ ಮತ್ತು ಯಾವುದೇ ರೀತಿಯಂತಹ ಆರೋಗ್ಯಕರ ಸಲಹೆಗಳಿಗಾಗಿ ನಿಮ್ಮ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮವಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.